ಅಣ್ಣ, ಮೀಟಿಂಗ್ ಬಗ್ಗೆ ಮಾತಾಡ್ತಾ ಇಲ್ಲ. ಮೀಟಿಂಗ್ ಅಲ್ಲ, ಅವಧಿ ಮುಗ್ದೈತೆ. ಅವಧಿ ಮುಗ್ದೋದ್ಮೇಲೆ ಏನ್ರಿ ನಾಟಕ? ಅವಧಿ ಮುಗಿದ
ನಾನು ಕೆಳಗೆ ಕುಂತಿದ್ದು ತಾಯಿ.
ಈಗ ಮುಗೀತಲ್ವಾ?
ನಾನು ಯಾವುದೇ ಕಾರಣಕ್ಕೂ ಅಲ್ಲ, ಕೇಳಿ, ಇಲ್ಲಿ ಎಲ್ಲ ಸದಸ್ಯರುಗಳು ಹೋಗು ಅನ್ನೋದು ಬಂದು ಕುತ್ಕೊಂಡೆ ಬಿಟ್ರೆ
ಮುಗೀತಲ್ವಾ? ಯಾರ್ ಸದಸ್ಯರು ಹೋಗೋದಿದ್ದು?
ಯಾರು ಹೋಗಿಲ್ಲಪ್ಪ, ನಾವು ವಿರುದ್ಧನೇ. ನಾವು ವಿರುದ್ಧನೇ.
ಅಲ್ಲ,
ಏ, ನಾವು ವಿರುದ್ಧನೇ. ನಾವು ವಿರುದ್ಧ.
ಅಣ್ಣ, ನೀವು ಯಾರು ಇರ್ಲಿಲ್ಲ, ಅವ್ರು ಕೇಳಿ ಅಲ್ಲಿ ಹೋಗಿ.
ಇಲ್ಲ ರೀ, ಬರಲ್ಲ. ಆರ್ಟಿಗೆ ವಿರುದ್ಧ ಅಲ್ಲ.
ಯಾವ್ದು?
ಇದು ಕಾನೂನು ವಿರುದ್ಧ ಕಾನೂನು ಮೇಲೆ.
ಯಾವ್ದು?
ಇಲ್ಲಿ ಕಾನೂನು ವಿರುದ್ಧ ಅದು.
ಕೆಳಗಡೆ ಕುಂತಿದ್ದು.
ನೀನು ಕಾನೂನು ವಿರುದ್ಧ ಮಾತಾಡಕ್ ಆಗೋದಿಲ್ಲ.
ನಾವು ಕೆಳಗಡೆ ಕುಂತಿದ್ದೀವಿ.
ಕೆಳಗೆ ಕುಂದ್ರಬೇಕು, ಕೆಳಗಡೆ ಕುಂದ್ರಬೇಕಿದು.
ಅಲ್ಲ, ಇದೊಂದು ಮೀಟಿಂಗ್ ಅಲ್ಲಿ ಕುತ್ಕೊಂಡ್ಲಿ ಬಿಡು.
ಬಿಡಲ್ಲ, ಬಿಡಲ್ಲ, ಮೀಟಿಂಗ್ ಬಿಡಲ್ಲ.
ಲಾಸ್ಟ್ ಮೀಟಿಂಗ್ ಅಲ್ಲಿ.
ಆಗಲ್ಲ.
ಯಾವ ಲಾಸ್ಟ್ ಮೀಟಿಂಗ್?
ಯಾವಾಗಲ್ಲ.
ಯಾವ ಲಾಸ್ಟ್ ಮೀಟಿಂಗ್?
ಬಾ, ಏ, ಈಗ ಅವ್ರಿಗೆ ಅಧ್ಯಕ್ಷ ಕರೆಸಿರ್ತೀವಿ.
ಅದೆಲ್ಲ ಅದು
ನಾವೆಲ್ಲ ಇರ್ತೀವಿ. ನೀನು ಕ್ಯಾಮ್ರಾ ಮ್ಯಾಗ ಹೋಗ್ತದೆ. ಬರ್ರಿ ಬರ್ರಿ.
ಈಗ ಅವಧಿ ಮುಗಿದ್ಮೇಲೆ ಅಣ್ಣಂದು, ರಂಗನಾಥಣ್ಣದ ಅವಧಿ ಮುಗಿದ್ಮೇಲೆ
ಒಂದು ದಿವಸ ಕೂತಿಲ್ಲ ನಾವು.
ಈಗ ಅಜಯ್
ಕೆಳಗಡೆ ಕೂತು ಸೈನ್ ಹಾಕಿರೋದು.
ಒಂದು ಮಾತಿಗೆ.
ಅಜಯ್, ಇಲ್ಲ, ಇಲ್ಲ, ನೀನ್ ಕೂತಿದ್ದೆ, ಓಕೆ, ನಾನು ಒಪ್ಕೊಂತೀನಿ. ಈಗ ಎಲ್ರಿಗೂ ಸಮಸ್ಯೆ ಏನ್ ಗೊತ್ತಾ? ರಂಗನಾಥಣ್ಣನ ಅವಧಿ ಮುಗಿದ್ಮೇಲೆ ನಾವು ರಂಗನಾಥಣ್ಣನ ಕೆಳಗೆ ಕೂರಿಸ್ತೀವಿ. ಕಮಿಷನರ್ ಸಾಹೇಬ್ರೆ, ಕೂರ್ಸಕ್ಕಾದ್ರೆ ರಂಗನಾಥಣ್ಣನ ಒಂದ್ ಚೇರ್ ಕೂರ್ಸಿ ಮತ್ತೆ.
ಹೇಳ್ದೆ ರಮಣ,
ಇಲ್ಲ, ಆಯ್ತು, ನಾವು ವಿರುದ್ಧನೇ.
ಅಲ್ಲಣ್ಣ, ಈಗ ಆಯ್ತು, ಈಗ ಅಜಯ್ ಕುಮಾರ್ ಮಾಜಿ, ರಂಗನಾಥಣ್ಣರು ಮಾಜಿ. ನಾವು ಹಂಗ್ ಹೋಗ್ಬೇಕಂದ್ರೆ ರಂಗನಾಥಣ್ಣ
ಹೋಗ್ ಆ ಕಡೆ ಕುಂತು ರಂಗನಾಥ.
ರಂಗನಾಥಣ್ಣ ಒಂದ್ ಚೇರ್ ಕೂರ್ಸೋಣ ಬಿಡ್ರಿ.
ನಾನು ಹೇಳ್ದೆ ಅಣ್ಣ, ಈ ತರ ಮಾಡಬಾರ್ದು ಅಂತ ಹೇಳಿದ್ದು.
ಹೊಸ
ಕೆಳಗಡೆ ಕೂತಿದ್ದೆ ಅಂತ.
ಅಣ್ಣ, ಈಗ ನಾನು ಪಕ್ಕದ ಚೇರ್ ಕೂತ್ಕೊಂಡು ನೋಡೋಣ, ಯಾರಿಲ್ಲ ಅಂತಾರೆ. ಹಂಗಲ್ಲ. ಅಣ್ಣ, ಅಣ್ಣ, ನಾವು ಜಗಳ ಆಡ್ತಾ ಇದ್ದೀವಿ. ಅಣ್ಣ,
ನಿಮ್ಮ ಮನೆ ಯಾರಿಲ್ಲ ಅವಾಗ?
ನಾವು ಬೇಡ ಅಂತಾನೆ ಹೇಳಿದ್ದು. ಈಗ ಅವ್ರು ನಮ್ಮ ಸೀನಿಯರ್ ಅವರು.
ಯಾವ ಸೀನಿಯರ್ ಕೇಳಲಿಲ್ಲ, ಯಾವ ಸೀನಿಯರ್ ಕೇಳಲಿಲ್ಲ. ಕಾನೂನು ಕಾನೂನೇ, ಸೀನಿಯರ್ ಕೇಳಲಿಲ್ಲ.
ಅಣ್ಣ, ನಾನು ಕೆಳಗಡೆ ಕೂತಿದ್ದೆ ಬಂದ್ರೆ ನಾನು ಕೆಳಗಡೆ ಕೂತಿದ್ದು.
ಏ, ಅಲ್ಲಿ ಒಂದು ಚೇರ್ ಕೊಡ್ರಿ, ಸದಸ್ಯರು ಒಂದು ಚೇರ್ ಅರೇಂಜ್ ಮಾಡ್ರಿ.
ನಾನು ಎಲ್ಲರೂ ಅಷ್ಟು ಬಲವಂತ ಮಾಡಿದ ಮೇಲೆ ಬಂದಿದ್ದು, ನಾನು ಬಂದೇ ಇರಲಿಲ್ಲ ಮೇಲಕ್ಕೆ.
ಬಲವಂತ ಯಾಕಣ್ಣ ಮಾಡ್ತೀರಾ ನೀವು? ರೂಲ್ಸ್ ವಿರುದ್ಧ ಇರೋದೆಲ್ಲ.
ಒಂದು ನಿಮಿಷ.
ಸಾಹೇಬ್ರು ಮಾತಾಡ್ತಾ
ಎಲ್ಲರೂ ಹೇಳ್ತಾರೆ, ನಾನು ಕಾನೂನು ಪ್ರಕಾರ ಇಲ್ಲ ಇಲ್ಲ, ಕೂತ್ಕೊಳಕ್ ಬರಲ್ಲ.
ಹಾ.
ಅದು ಆಕ್ಟಲ್ಲಿ ಇರೋದು ಹಂಗೆ.
ಹೌದಾ?
ಹಾ, ಹೌದು.
ಹಂಗ ಮಾತಾಡಿ.
ಯಾವ ಅಂತಲ್ಲಿ ಸ್ಥಾಯಿ ಸಮಿತಿಯಲ್ಲಿ ಕುತ್ಕೋಬೋದು ಅಂತ ರೂಲ್ಸ್ ಎಲ್ಲೂ ಇಲ್ಲ.
ಏ, ಸುಮ್ಮ.
ನಿಮಿಷ ಇರಿ. ಏನಿದೆ? ಒಂದು ಈಗ ಇವರಿಗೆ
ಇದು ಆಕ್ಟಲ್ಲಿ ಇರೋದೇ.
ಎದ್ದು ಎದ್ದು ಹೋಗು,
ಒಂದು ನಿಮಿಷ ಇರಿ.
ಇಲ್ಲಿ ಇವ್ರಿಗೊಂದು ಜವಾಬ್ದಾರಿ ಅಂತ ಇರುತ್ತೆ. ಈಗ ನಮ್ಮ ಪರಿಷತ್ನಲ್ಲಿ ಸೆಕ್ರೆಟರಿ, ಕಾರ್ಯದರ್ಶಿ ಅಂತ ಇರ್ತಾರೆ. ಆ ಕಾರ್ಯದರ್ಶಿಗಳು ಸಭೆ ನಡಾವಳಿಗಳೇನಿರುತ್ತೆ ಅದರ ಪ್ರಕಾರ ನಡೆಸಬೇಕಾಗಿರೋದು ಅವ್ರ ಜವಾಬ್ದಾರಿ. ಇಲ್ಲಿ ಅದಕ್ಕೆ ವ್ಯತಿರಿಕ್ತವಾಗಿ ಅವ್ರು ಯಾರು ಹೇಳಿದ್ರು ಕೂಡ, ಈಗ ಸದಸ್ಯರು ಹೇಳಿದ್ರು ಅಂತ ಹೇಳ್ತಿದ್ದಾರೆ, ಅದು ಹೇಳಿದ್ರು ಕೂಡ ಅದು ಎಲ್ಲ ಒಂದು ಕಡೆ ಆಕ್ಟ್ಗೆ ವಿರುದ್ಧ ಆಗುತ್ತೆ, ಸಂವಿಧಾನ ವಿರುದ್ಧ ಆಗುತ್ತೆ. ಮಾಡಬೇಕಾದ್ರೆ ಕಮಿಷನರ್ಗೆ, ಆಯುಕ್ತರಿಗೆ ಒಂದು ಜವಾಬ್ದಾರಿ ಇರುತ್ತೆ. ಇದೊಂಥರ ಹೆಂಗಾಗ್ತಾ ಇದೆ ಅಂದ್ರೆ
ಏನಾಗಲ್ಲ, ಆ ಟೀಚರ್ ಹೇಳ್ರಿ.
ಎಲ್ಲ ಸಂತೆ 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 ತರ ಆಗ್ತಾ ಇದೆ. ಇದು ನಡೆಸಬಾರ್ದು ಸಭೆಗಳನ್ನ, ಈ ರೀತಿ ಸಭೆಗಳನ್ನ ನಡೆಸಬಾರ್ದು. ಇದು ಒಂದು ಜವಾಬ್ದಾರಿ ಜಾಗ. ಒಂದು ನಗರಸಭೆ ಅಂದ್ರೆ ಅದು ಕಡಿಮೆ ಅಲ್ಲ. ಇವತ್ತೊಂದು ಗ್ರಾಮ ಪಂಚಾಯತ್ ಕೂಡ ಅದರದೇ ಆದಂತ ಒಂದು ಮಹತ್ವ ಇರುತ್ತೆ.
ಆಟ ಆಡಕ್ ಬಿಟ್ಟಿದೀವಿ.
ಇದಕ್ಕೆ ಒಂದು ಮಹತ್ವ ಬೇಕು.
ಆಟ ಆಡ್ತಾರೆ ಇವರು.
ಈಗ ನಮ್ಮ ಸದಸ್ಯರಿಗೂ ಜವಾಬ್ದಾರಿ ಇರಬೇಕು. ಅಧಿಕಾರಿಗಳು ತಪ್ಪು ಮಾಡಿದಾಗ ದಂಡಿಸ್ಬೇಕು, ಸರಿ ದಾರಿಗೆ ತರಬೇಕು. ಈಗ ಈ ವಿಚಾರಕ್ಕೆ ನೀವೆಲ್ಲ ಒಮ್ಮತದಿಂದ ಏನ್ ತೀರ್ಮಾನ ತಗೋತೀರಿ ಅದರ ಪ್ರಕಾರ ಮಾಡ್ರಿ. ಈಗ ಅಜಯ್ ಗೌಡ ಕೂರ್ಬೇಕು ಅಂದ್ರೆ ಕೂರ್ತಾರೆ.
ಕೂರ್ಬೇಕು. ಇಲ್ಲ ಬಂದು ನಾವು ಚೇರ್ ಹಾಕೊಂಡು ಯಾಕೆ ಕುಂದಿರ್ತೀವಿ ನಿಮ್ ಜೊತೆಗೆ ಬಂದು?
ಅರ್ಥ ಆಯ್ತಲ್ಲ?
ನಮ್ಮ ಅವಧಿ ಮುಗಿದಿದೆ, ನಾವು ಬಂದು
ಏ ಅಂಜನಪ್ಪ.
ಬರ್ತಾರೆ ಬಿಡಿ, ಈಗ ಅವ್ರ ಜಾಗಕ್ಕೆ ಬರ್ತಾರೆ ಅಜಯ್.
ನಾನು ಕೂತಿದ್ದೆ ಅಲ್ಲಿ.
ಆಯ್ತು, ಬಾ ಹೋಗು.
ಬಿಡು, ಈಗ ಒಂದು ಕೆಲಸ ಮಾಡಪ್ಪ. ಅಧ್ಯಕ್ಷ ಕ್ಲಾರಿಫೈ ಅಧ್ಯಕ್ಷ ಹೇಳ್ಬಿಡು.
ಬಾ, ಬಂದು ಮಾತಾಡ್ತೀನಿ.
ಅಧ್ಯಕ್ಷ ನೀವು ಹೇಳ್ರಿ.
ಅದೇ ಕೆಳಗಡೆ ಕೂತ್ಕೊಂಡಿದ್ರು ಎಲ್ಲಾ ಸದಸ್ಯರು. ಅವಾಗ ಅಂಜನಪ್ಪ ಇರಲಿಲ್ಲ, ಪೂಜಾ ಇರಲಿಲ್ಲ, ಒಂದ್ ಇಬ್ರು ಮೂರು ಜನ ಇರ್ಲಿಲ್ಲ. ಎಲ್ಲಾರು ಬಲವಂತಕ್ಕೆ ಅವರು ಮೇಲ್ಗಡೆ ಕೂತ್ಕೊಂಡಿದ್ರು. ಕೆಳಗಡೆ ಬಂದು ಸ್ಟಾರ್ಟಿಂಗ್ ಬಂದು ಕೆಳಗಡೆ ಕೂತ್ಕೊಂಡಿದ್ರು. ಎಲ್ಲಾ ಸದಸ್ಯರು ಹೇಳಿದ್ಮೇಲೂ ಇವಾಗ ಅವ್ರು ಮೇಲೆ ಕೂತ್ಕೊಂಡು ಏನೋ ಒಂದು ತಪ್ಪು ಆಗೈತೆ. ಇವಾಗ ಎಲ್ಲ ಹೇಳ್ತಾ ಇದಾರೆ, ನಮ್ಗೆ ತಪ್ಪಾಗೈತೆ ಇವಾಗ ನೀವು.
ಜನ ನಗರಸಭೆಯನ್ನ ಇಲ್ಲಿ ನಡಾವಳಿಗಳನ್ನ ಬಹಳ ಆಸಕ್ತಿಯಿಂದ ನೋಡ್ತಾರೆ.
ಇಲ್ಲ, ಒಂದು ಮಾನ್ಯತೆ ದೃಷ್ಟಿಯಿಂದ ಕರೆದು ಬಿಡಿ.
ಇಲ್ಲ ಇಲ್ಲ, ಈಗ ನೀವು ಉಪಾಧ್ಯಕ್ಷರು, ಒಂದ್ ನಿಮಿಷ, ಇಲ್ಲಿ ಮಾನವೀಯತೆ ಯಾವುದು ಬರಬಾರ್ದು.
ಈಗ ನಮ್ಮ ಅಂಜನಪ್ಪರ ಅಧ್ಯಕ್ಷ ಆಗಿದ್ದಾಗ ಅವ್ರ ಅವಧಿ ಮುಗಿದ್ಮೇಲೆ
ಕ್ಲಾರಿಫಿಕೇಶನ್ ಸಾಕು. ನೆಕ್ಸ್ಟ್ ವಿಷಯ ಓದ್ಬೇಕು ಈಗ. ಮೀಟಿಂಗ್ ಸ್ಟಾರ್ಟ್ ಮಾಡ್ರಿ. ನೆಕ್ಸ್ಟ್ ವಿಷಯ ಸ್ಟಾರ್ಟ್ ಮಾಡ್ರಿ.
ಅಜಯಣ್ಣ, ಒಂದ್ ನಿಮಿಷ ಆಯ್ತ್ರ. ನೀವು ಕುಂದಿಸ್ತಿದ್ದಾಗ ತಗೊಂಡ ಕುಂದಿಸಿ ಮರ್ಯಾದೆ ತೆಗಿಯೋ ಕೆಲಸ ಮಾಡಬೇಡಿ ದಯವಿಟ್ಟು. ಕೇಳ್ರಿ ಇಲ್ಲಿ.
ನೆಕ್ಸ್ಟ್ ವಿಷಯ ಓದ್ರಿ. ಮೀಟಿಂಗ್ ಸ್ಟಾರ್ಟ್ ಮಾಡ್ರಿ.
ನಾವು ಮಾತಾಡಿದ್ರೆ ಆ ಥರ ರೂಲ್ಸ್ ಮಾಡ್ಕೊಂಡಿರೋದಿಲ್ಲ.
ನೆಕ್ಸ್ಟ್ ವಿಷಯ ಮೀಟಿಂಗ್ ಸ್ಟಾರ್ಟ್ ಮಾಡ್ರಿ.
ಅವ್ರು ಇರೋರ್ಗೆ ಕರ್ಕೊಂಡು ಕೂರ್ಸಿ ಕಾನೂನು ಮರ್ಯಾದೆ ಇಡ್ತೀರಾ. ನೀವು ರೂಲ್ಸ್ ಹೇಳ್ಬೇಕಾಗಿತ್ತು ಫಸ್ಟೇನೆ ನೀವು.
ಮೀಟಿಂಗ್ ಸ್ಟಾರ್ಟ್ ಮಾಡ್ರಿ. ಮೀಟಿಂಗ್ ಸ್ಟಾರ್ಟ್ ಮಾಡ್ರಿ. ಮೀಟಿಂಗ್ ಸ್ಟಾರ್ಟ್ ಮಾಡ್ತೀರಿ.
ಬೇಡಪ್ಪ ಅಜಯ್ ಹೋಗ್ಬೇಡ ಅಂತ ಕುಂದಿಸ್ಬೇಕಾಗಿತ್ರಿ ನೀವು ಕೆಳಗೆ.
ಮೀಟಿಂಗ್ ಸ್ಟಾರ್ಟ್ ಮಾಡ್ರಿ.
ಅಲ್ಲ, ನಿಮ್ ನಿಮಗೆ ಏನೇನು ರೂಲ್ಸ್ ಬೇಕೋ ನೀವು ಬರ್ಕೊಂಬಿಡಿ ಆಯ್ತಾ? ನಮ್ಮನ್ನ ನೀವು ಚಂದಕ್ಕೆ ಗೊಂಬೆಗಳ ತರ ಇಟ್ಕೋಬೇಡಿ.
ಆಯ್ತು, ಮೀಟಿಂಗ್ ಸ್ಟಾರ್ಟ್ ಮಾಡ್ರಿ. ಮೀಟಿಂಗ್ ಸ್ಟಾರ್ಟ್ ಮಾಡ್ರಿ ಫಸ್ಟ್.
ಈಗ ಒಂದು ನಿಮಿಷ, ನಂದು ಒಂದೆರಡು ಮಾತು ಕೂತ್ಕೊಳ್ಳಿ. ನೋಡಿ.